NV Patashale YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕರೆಂಟ್ ಅಫೇರ್ಸ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನನ್ನ NV Patashale YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮೊದಲ ಪ್ರಶ್ನೆ ಹೀಗಿದೆ. ರಾಷ್ಟ್ರೀಯ ಪುಸ್ತಕ ವಾಚನ ದಿನ, National Read a Book Day ಯನ್ನು ಯಾವಾಗ ಆಚರಿಸಲಾಗುತ್ತದೆ? Option A September 2, option B September 4, option C September 6, option D September 8. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸೆಪ್ಟೆಂಬರ್ 6. ಪ್ರತಿ ವರ್ಷ ಸೆಪ್ಟೆಂಬರ್ 6ನ್ನು ರಾಷ್ಟ್ರೀಯ ಪುಸ್ತಕ ವಾಚನ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಮುಂದಿನ ಪ್ರಶ್ನೆ ಹೀಗಿದೆ. ಪ್ರಸ್ತುತ ಈ ಕೆಳಗಿನ ಯಾವ ದೇಶವು ಜಗತ್ತಿನಲ್ಲೇ ಅತಿ ಹೆಚ್ಚು ಪ್ಲಾಸ್ಟಿಕ್ ತ್ಯಾಜ್ಯಕಾರಕ ದೇಶವಾಗಿದೆ? Option A China, option B Bharat, option C Japan, option D Indonesia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಭಾರತ. ಇತ್ತೀಚೆಗೆ ಅತಿ ಹೆಚ್ಚು ಪ್ಲಾಸ್ಟಿಕ್ ಮಾಲಿನ್ಯಕಾರಕ ದೇಶವಾಗಿ ನಮ್ಮ ಭಾರತ ಹೊರಹೊಮ್ಮಿದೆ. ಈ ಮೊದಲು ಚೀನಾ ಪ್ರಥಮ ಸ್ಥಾನದಲ್ಲಿತ್ತು. ಈಗ ಚೀನಾ ದೇಶವು ಪ್ಲಾಸ್ಟಿಕ್ ಉತ್ಪಾದನೆಯಲ್ಲಿ ನಿಯಂತ್ರಣ ಮಾಡಿದೆ. ಹೀಗಾಗಿ ಅಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ಕಡಿಮೆಯಾಗಿದೆ ಎನ್ನಲಾಗಿದೆ. ಮುಂದಿನ ಪ್ರಶ್ನೆ ಹೀಗಿದೆ. ಇತ್ತೀಚೆಗೆ ನುವಾಖಾಯ್ ಉತ್ಸವವನ್ನು ಎಲ್ಲಿ ಆಚರಿಸಲಾಯಿತು? Option A Odisha, option B Assam, option C Arunachal Pradesh, option D Manipur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಒಡಿಶಾ. ಈ ನುವಾಖಾಯ್ ಉತ್ಸವವನ್ನು ಪಶ್ಚಿಮ ಒಡಿಶಾದ ಜನತೆ ಪ್ರತಿ ವರ್ಷ ಆಚರಿಸುತ್ತಾರೆ. ಇದು ಒಂದು ಕೃಷಿ ಹಬ್ಬವಾಗಿದೆ. ಆ ಋತುವಿನ ಹೊಸ ಅಕ್ಕಿಯನ್ನು ಇವರು ಸ್ವಾಗತ ಮಾಡಲು ಈ ನುವಾಖಾಯ್ ಉತ್ಸವವನ್ನು ಆಚರಣೆ ಮಾಡುತ್ತಾರೆ. ಮುಂದಿನ ಪ್ರಶ್ನೆ ಹೀಗಿದೆ. ಇತ್ತೀಚೆಗೆ ಎರಡನೆಯ ಅಂತಾರಾಷ್ಟ್ರೀಯ ಬೌದ್ಧ ಮಾಧ್ಯಮ ಸಮಾವೇಶ ಎಲ್ಲಿ ನಡೆಯಿತು? Option A Chandigarh, option B Lucknow, option C Karnataka, option D New Delhi.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನವದೆಹಲಿ. ಸೆಪ್ಟೆಂಬರ್ 11, 2024ರಂದು ನವದೆಹಲಿಯಲ್ಲಿ ಎರಡನೇ ಅಂತಾರಾಷ್ಟ್ರೀಯ ಬೌದ್ಧ ಮಾಧ್ಯಮ ಸಮಾವೇಶ ನಡೆಯಿತು. ಈ ಒಂದು ಸಮಾವೇಶದ ಮುಖ್ಯ ಥೀಮ್ ಏನಂತಂದರೆ ಸಂಘರ್ಷ ನಿವಾರಣೆ ಮತ್ತು ಸುಸ್ಥಿರ ಅಭಿವೃದ್ಧಿಗಾಗಿ ಮೈಂಡ್ಫುಲ್ ಕಮ್ಯುನಿಕೇಷನ್ ಅಂತ. ಈ ಸಮಾವೇಶದ ಮುಖ್ಯ ಗುರಿ ಏನಂತಂದರೆ ಮಾಧ್ಯಮಗಳಲ್ಲಿ ಕೆಲಸ ಮಾಡುವಂತಹ ಪತ್ರಿಕೋದ್ಯಮಿಗಳಿಗೆ ಒಂದು ನೈತಿಕ ಪತ್ರಿಕೋದ್ಯಮ ಬೆಳೆಸುವ ಗುರಿಯನ್ನು ಇದು ಹೊಂದಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತ ಅಮೆರಿಕಾದ ಜಂಟಿ ಸೇನಾ ಅಭ್ಯಾಸ ಯುದ್ಧ ಅಭ್ಯಾಸ್ ಎಲ್ಲಿ ಆರಂಭವಾಗಿದೆ? Option A Ladakh, option B Raipur, option C Bikaner, option D Surat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬಿಕಾನೇರ್. ಇತ್ತೀಚೆಗೆ ಭಾರತ ಮತ್ತು ಅಮೆರಿಕದ ಜಂಟಿ ಸೇನಾಭ್ಯಾಸ ಯುದ್ಧ ಅಭ್ಯಾಸ ಎಂಬುದು ರಾಜಸ್ಥಾನದ ಬಿಕಾನೇರ್ನಲ್ಲಿ ಆರಂಭಗೊಂಡಿದ್ದು, ಇದು ಬಿಕಾನೇರಿನ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜ್ನಲ್ಲಿ ಆರಂಭವಾಗಿದೆ. ಇದು 15 ದಿನಗಳ ಕಾಲದ ಒಂದು ಯುದ್ಧಾಭ್ಯಾಸವಾಗಿದ್ದು, ಇದು ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 22ರವರೆಗೆ ಈ ಯುದ್ಧಾಭ್ಯಾಸ ನಡೆಯಲಿದೆ. ಇದರಲ್ಲಿ ಒಟ್ಟು 1200 ಸೈನಿಕರು ಭಾಗವಹಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ನೀಡಲಾಗಿರುವ ಪ್ರಶ್ನೆಗಳು ಮುಂಬರುವ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉಪಯೋಗವಾಗಬಹುದು. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನನ್ನ NV Patashale YouTube ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.